ನಮಸ್ಕಾರ ವೀಕ್ಷಕರೇ, ಮೈಸೂರು ಎಂದರೆ ಇತಿಹಾಸ, ಸಂಸ್ಕೃತಿ, ಕಲೆ, ನಾಡ ಹಬ್ಬ ಎಲ್ಲದರ ಮಿಶ್ರಣ. ದಸರಾ ಹಬ್ಬವಿಲ್ಲದೆ ಮೈಸೂರಿನ ಹೆಸರು ಪೂರ್ಣವಾಗುವುದೇ ಇಲ್ಲ. ಶತಮಾನಗಳಿಂದ ನಡೆಯುತ್ತಿರುವ ಈ ದಸರಾ ಇಂದಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಪ್ರಸಿದ್ಧಿ ಪಡೆದಿದೆ. ಆದರೆ ಈ ಹಬ್ಬಕ್ಕೆ ಉದ್ಘಾಟನೆ ಎಂಬ ಪದ ಸೇರಿದ್ದು ಹೇಗೆ? ಯಾರು ಮೊಟ್ಟ ಮೊದಲ ಬಾರಿಗೆ ಈ ಹಬ್ಬವನ್ನು ಉದ್ಘಾಟಿಸಿದರು? ದಸರಾ ಉದ್ಘಾಟನೆಗೆ ವಿರೋಧವಿತ್ತು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ದಸರಾ ನಿಲ್ಲುತ್ತಿತ್ತು. ಅಣ್ಣಾವ್ರ ಎಂಟ್ರಿಗೆ ಎಲ್ಲರೂ ಸೈಲೆಂಟ್ ಆಗಿದ್ದು ಹೇಗೆ? ಆ ಕಥೆಯ ಹೃದಯದಲ್ಲಿ ನಿಂತಿರುವುದು ಕನ್ನಡಿಗರಾದ ಅಣ್ಣವರು Dr.rajkumar. ದಸರಾ ಹಬ್ಬದ ಇತಿಹಾಸವನ್ನು ನೋಡಿದರೆ ಇದು ಮೈಸೂರು ಅರಸರ ಕಾಲದಿಂದಲೂ ಅದ್ಧೂರಿಯಾಗಿ ಆಚರಣೆಯಾಗುತ್ತಿದೆ. ಹದಿನಾಲ್ಕನೇ ಶತಮಾನದಿಂದಲೂ ಒಡೆಯರು ಅರಮನೆ ಬೆಳಕಿನಿಂದ ಮಿನುಗುತ್ತಾ ದೇವಿಯ ಪಟ್ಟಾಭಿಷೇಕ, ಪೂಜೆ ಮತ್ತು ಜಂಬೂ ಸವಾರಿಯ ಮೂಲಕ ಹಬ್ಬಕ್ಕೆ ವೈಭವ ತುಂಬಲಾಗುತ್ತಿತ್ತು. ಅಂದಿನ ದಿನಗಳಲ್ಲಿ ಮಹಾರಾಜರು ಚಿನ್ನದ ಅಂಬಾರಿಯಲ್ಲಿ ಕೂತು ಮೈಸೂರಿನ ಬೀದಿಗಳಲ್ಲಿ ಪ್ರದಕ್ಷಿಣೆ ಹಾಕುತ್ತಿದ್ದರು. ಜನರು ಅದನ್ನ ನೋಡಿ ದೇವರ ದರ್ಶನ ಪಡೆದಂತೆ ಭಾವಿಸುತ್ತಿದ್ದರು. ಆದರೆ ಕಾಲ ಬದಲಾಗುತ್ತಿದ್ದಂತೆ ಅಂಬಾರಿಯಲ್ಲಿ ಕುಳಿತುಕೊಳ್ಳುತ್ತಿದ್ದ ಮಹಾರಾಜರ ಸ್ಥಾನವನ್ನ ದೇವಿ ಚಾಮುಂಡೇಶ್ವರಿ ತಾಯಿಯ ಮೂರ್ತಿಯು ಅಲಂಕರಿಸಿತು. ಇಂದಿಗೂ ಸಹ ಜಂಬೂ ಸವಾರಿಯಲ್ಲಿ ಚಿನ್ನದ ಅಂಬಾರಿಯಲ್ಲಿ ತಾಯಿಯ ಮೂರ್ತಿಯನ್ನ ಇಟ್ಟು ಕುದುರೆ, ಆನೆ, ತಾಳ ಮದ್ದಳೆಗಳೊಂದಿಗೆ ಅದ್ಭುತ ಶೋಭಾಯಾತ್ರೆಯನ್ನ ನಡೆಸಲಾಗುತ್ತದೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ನೆರೆಯ ಮಹಾರಾಷ್ಟ್ರದಲ್ಲಿ ಭೀಕರವಾದ ಲಾತೂರ್ ಭೂಕಂಪ ಸಂಭವಿಸಿತು. ಆ ಭೂಕಂಪದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನರು ಮೃತಪಟ್ಟರು. ಲಕ್ಷಾಂತರ ಜನರು ಗೃಹಹೀನರಾದರು. ಆ ದುಃಖದ ಸುದ್ದಿ ಕರ್ನಾಟಕಕ್ಕೂ ಬಂದು ತಲುಪಿತು. ಆಗ ಇಲ್ಲಿ ದೊಡ್ಡ ಚರ್ಚೆ ಆರಂಭವಾಯಿತು. ಇಷ್ಟು ದೊಡ್ಡ ಅನಾಹುತ ಸಂಭವಿಸಿದಾಗ ನಾವು ಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸಬೇಕಾ ಅಥವಾ ಈ ಬಾರಿ ನಿಲ್ಲಿಸಬೇಕಾ ಎಂದು. ಆ ಕಾಲದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಯಾದವರು ವೀರಪ್ಪ ಮೊಯ್ಲಿ. ಅವರಿಗೆ ಇದು ದೊಡ್ಡ ಸಂಕಟವಾಗಿತ್ತು. ಒಂದು ಕಡೆ ನೂರಾರು ವರ್ಷಗಳಿಂದ ನಡೆಯುತ್ತಿದ್ದ ದಸರಾ ಹಬ್ಬ, ಇನ್ನೊಂದು ಕಡೆ ನೆರೆಯ ರಾಜ್ಯದಲ್ಲಿ ಸಂಭವಿಸಿದ ದುರಂತ. ಹಬ್ಬವನ್ನ ನಿಲ್ಲಿಸಿದರೆ ಜನರ ಮನಸ್ಸಿಗೆ ನೋವು, ಮುಂದಿನ ಪೀಳಿಗೆಗೆ ಸಂಪ್ರದಾಯ ಕಡಿದು ಹೋಗುವ ಭೀತಿಯಲ್ಲಿತ್ತು. ಆಚರಿಸಿದರೆ ಮಾನವೀಯತೆಯ ಬಗ್ಗೆ ಪ್ರಶ್ನೆ ಮೂಡುತ್ತಿದ್ದವು. ಈ ದ್ವಂದ್ವ ಪರಿಸ್ಥಿತಿಯಲ್ಲಿ ಮೊಯ್ಲಿಯವರಿಗೆ ನೆನಪಾದ ಹೆಸರು Dr.rajkumar. ಕನ್ನಡಿಗರ ಹೃದಯದಲ್ಲಿ ದೇವರ ಸ್ಥಾನ ಪಡೆದಿದ್ದ ನಟ. ಅವರು ಯಾವ ಕಾರ್ಯಕ್ರಮಕ್ಕೂ ಹೋದರೂ ಜನರು ಅದನ್ನ ತಮ್ಮದಾಗಿಸಿಕೊಂಡು ಬಿಡುತ್ತಿದ್ದರು. ಮೊಯ್ಲಿಯವರು ರಾಜ್ಕುಮಾರ್ ಅವರನ್ನ ಸಂಪರ್ಕಿಸಿ ದಸರಾ ಹಬ್ಬಕ್ಕೆ ಉದ್ಘಾಟನೆ ಮಾಡಲು ಆಹ್ವಾನ ಕೊಡುತ್ತಾರೆ. ಇದು ಇತಿಹಾಸದಲ್ಲಿ ಮೊದಲ ಬಾರಿಗೆ ದಸರಾ ಉದ್ಘಾಟನೆ ಎಂಬ ಪದ ಬಳಕೆಯಾದ ಕ್ಷಣ. ರಾಜ್ಕುಮಾರ್ ಅವರು ಅದನ್ನ ಒಪ್ಪಿಕೊಂಡು ಮೈಸೂರು ಅರಮನೆ ಆವರಣದಲ್ಲಿ ಅಣ್ಣವರು ಆಗಮಿಸಿದ ಕ್ಷಣ ಸಾವಿರಾರು ಜನರು ಜೋರಾಗಿ ಹರ್ಷೋದ್ಗಾರ ಕೂಗಿದರು. ಅವರ ಸಾನ್ನಿಧ್ಯವೇ ಜನರ ಹೃದಯದಲ್ಲಿದ್ದ ವಿರೋಧವನ್ನ ತಣ್ಣಗಾಗಿಸಿತು. ಅಂದು ಅವರು ಮಾತನಾಡಿದ ಸರಳ ಮಾತುಗಳು, ಹಬ್ಬ ನಮ್ಮ ಸಂಸ್ಕೃತಿ, ಹಬ್ಬ ನಮ್ಮ ಮನಸ್ಸಿಗೆ ಶಕ್ತಿ ಕೊಡುವುದು.
ದುಃಖದ ನಡುವೆಯೂ ಬೆಳಕನ್ನ ನಂಬುವುದು ನಮ್ಮ ಜೀವನದ ದಾರಿ. ಈ ಮಾತುಗಳು ಜನರ ಕಣ್ಣಲ್ಲಿ ಕಣ್ಣೀರು ತರಿಸಿದವು. ಅದಾದ ಮೇಲೆ ಯಾರೂ ವಿರೋಧಿಸಲಿಲ್ಲ. ಬದಲಿಗೆ ಜನರು ಇನ್ನಷ್ಟು ಒಗ್ಗಟ್ಟಾಗಿ ದಸರಾ ಆಚರಣೆ ಮಾಡಿದರು. ರಾಜ್ಕುಮಾರ್ ಅವರ ಒಬ್ಬರ ಸಾನ್ನಿಧ್ಯವೇ ಜನರ ವಿರೋಧವನ್ನ ಪ್ರೀತಿಗೆ, ಸಂಶಯವನ್ನ ಭರವಸೆಗೆ ಬದಲಾಯಿಸಿತು. ಅದೇ ಅವರ ಶಕ್ತಿ. ಅದೇ ಕಾರಣಕ್ಕೆ ಇಂದು ನಾವು ದಸರಾ ಉದ್ಘಾಟನೆ ಎಂದರೆ ಅಣ್ಣಾವ್ರ ನೆನಪು ತಾನೇ ಮೂಡುತ್ತದೆ. ಆ ಘಟನೆಯ ನಂತರ ಪ್ರತಿ ವರ್ಷ ಯಾರನ್ನಾದರೂ ಗಣ್ಯ ವ್ಯಕ್ತಿಗಳನ್ನ ಕರೆಸಿ ದಸರಾ ಉದ್ಘಾಟನೆ ಮಾಡುವ ಸಂಪ್ರದಾಯ ಆರಂಭವಾಯಿತು. ಮೊದಲು ಕಲೆಗಾರರು, ಸಾಹಿತಿಗಳು, ಸಾಧಕರು, ಅಣ್ಣಾವ್ರಂತೆ ಜನಮನ ಗೆದ್ದವರನ್ನ ಕರೆಸಿ ಉದ್ಘಾಟಿಸಲಾಗುತ್ತಿತ್ತು. ಇದು ಜನರನ್ನ ಹಬ್ಬಕ್ಕೆ ಇನ್ನಷ್ಟು ಹತ್ತಿರ ತಂದು ನಿಲ್ಲಿಸಿತು. ಕನ್ನಡಿಗರ ಅಣ್ಣಾವ್ರು ಕೇವಲ ನಟನಲ್ಲ, ನಾಡಿನ ಸಂಕೇತ. ಅವರು ಮೊದಲು ದಸರಾ ಉದ್ಘಾಟನೆ ಮಾಡಿದ ಕ್ಷಣ ಜನರ ಮನಸ್ಸಲ್ಲಿ ನಾಡಹಬ್ಬಕ್ಕೆ ಹೊಸ ಅರ್ಥ ತುಂಬಿತು. ಇದೊಂದು ಹಬ್ಬ ಮಾತ್ರವಲ್ಲ, ಇದು ಕನ್ನಡಿಗರ ಆತ್ಮಸಾಕ್ಷಿ, Kannada ಸಂಸ್ಕೃತಿಯ ಪ್ರತಿಬಿಂಬ ಎಂದು ನೆನಪಾಯಿತು. ಇಂದು ಪ್ರತಿ ವರ್ಷ ದಸರಾ ಉದ್ಘಾಟನೆಗೆ ಯಾರನ್ನ ಆಹ್ವಾನಿಸುತ್ತಾರೆ ಎಂಬುದು ಜನರ ಕುತೂಹಲ. ಕೆಲವೊಮ್ಮೆ ಚರ್ಚೆ, ಕೆಲವೊಮ್ಮೆ ವಿವಾದಗಳು ಕೂಡ ನಡೆಯುತ್ತವೆ. ಆದರೆ ಈ ಸಂಪ್ರದಾಯದ ಮೂಲವನ್ನ ನೋಡಿದರೆ ಅದು ಜನರ ಹೃದಯದಲ್ಲಿ ನೆಲೆಸಿದ್ದ ಅಣ್ಣಾವ್ರ ಪ್ರೀತಿ ಎಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅವರಿಂದಲೇ ಆರಂಭವಾದ ಈ ಸಂಪ್ರದಾಯ ಇಂದು ನಮ್ಮ ನಾಡಹಬ್ಬದ ಅವಿಭಾಜ್ಯ ಅಂಗವಾಗಿದೆ. ನಾಡಹಬ್ಬವನ್ನ ನಾಡಿನವರ ಕೈಯಲ್ಲಿ, ಅವರ ಹೃದಯದಲ್ಲಿ, ಅವರ ನೆನಪಿನಲ್ಲಿ ಅಳವಡಿಸಿ ಹೋಗುವಂತ ದೊಡ್ಡ ಕೆಲಸವನ್ನ ಅಣ್ಣವರು ಮಾಡಿದ್ದಾರೆ. ಹೀಗಾಗಿ ವೀಕ್ಷಕರೇ, ಮೈಸೂರು ದಸರಾ ಉದ್ಘಾಟನೆ ಎಂಬ ಸಂಪ್ರದಾಯ ಡಾಕ್ಟರ್ ರಾಜ್ಕುಮಾರ್ ಅವರಿಂದಲೇ ಹುಟ್ಟಿ ಬಂದದ್ದು. ಒಬ್ಬ ನಟನಷ್ಟೇ ಅಲ್ಲ, ನಿಜಕ್ಕೂ Kannada ಸಂಸ್ಕೃತಿಯ ಜೀವಾಳ ಎಂದು ಹೇಳಬಹುದು. ಇಂದಿಗೂ ದಸರಾ ಬೆಳಕು ಅರಮನೆಯ ಗೋಡೆಗಳನ್ನು ಮಿನುಗಿಸಿದಾಗ ಆ ಬೆಳಕಿನ ಹಿಂದೆ ಅಣ್ಣವರ ನೆನಪು ಹೊಳೆಯುತ್ತಲೇ ಇರುತ್ತದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.